ಎಲ್ಲರಿಗೂ ನಮಸ್ಕಾರ. ಇವತ್ತು ಆರೋಗ್ಯಕರವಾದ ಒಂದು ಪಲ್ಯ ರೆಸಿಪಿ ತೋರ್ಸಾಕತ್ತೀನಿ. ನಮ್ಮ ಕಡೆ ನಾವು ಯಾವ ಥರ ಮಾಡ್ತೀವಿ ಅನ್ನೋದನ್ನು ತೋರ್ಸಾಕತ್ತೀನಿ. ಈಗ ಒಂದು ಪ್ಯಾನ್ ಇಟ್ಕೊಂಡು ನೋಡ್ರಿ, ಆ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳೋಣ. ಎಣ್ಣೆ ಹಾಕ್ಕೊಂಡೀನಿ. ಈಗ ರೆಡಿ ಮಾಡಿ ಇಟ್ಕೊಂಡಿದ್ದ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಸೊಪ್ಪು ನಿಮ್ಗೆ ಗೊತ್ತಿರಂಗೆ ಭಾಳ ಒಳ್ಳೆಯದು. ಸಬ್ಬಸ್ಗಿ ಸೊಪ್ಪು ಸಹಿತ ನಾನು ಸೋಸಿ ತೊಳೆದು ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡೀನಿ. ಈಗ ನಾನು ಬೆಳ್ಳುಳ್ಳಿ ನೋಡ್ರಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕ್ಕೊಂಡೀನಿ. ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳ್ಳೇಬೇಕು, ಭಾಳ ಘಮ ಇರ್ತೈತಿ. ಮತ್ತು ನಿಮ್ಗೆ ಗೊತ್ತಿರಂಗೆ ಆರೋಗ್ಯಕ್ಕೂ ಒಳ್ಳೆಯದು ಬೆಳ್ಳುಳ್ಳಿ. ಎರಡೂ ಸೇರಿಸಿ ಒಂದು ಸ್ವಲ್ಪ ನಾನು ಫ್ರೈ ಮಾಡ್ಕೊತೀನಿ. ಅದ್ರ ಜೊತೆ ಈಗ ಮೆಣಸಿನ್ಕಾಯಿ ನೋಡ್ರಿ, ಈ ಥರ ಕಟ್ ಮಾಡ್ಕೊಂಡಿರೋ ಮೆಣಸಿನ್ಕಾಯಿನ ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಜಾಸ್ತಿನೇ ಮೆಣಸಿನ್ಕಾಯಿ ಹಾಕ್ಕೊಳ್ರಿ, ಖಾರ ಇದ್ರನ ಈ ಪಲ್ಯ ರುಚಿ ಕೊಡ್ತೈತಿ ಅಂತಲೇ ಹೇಳ್ಬೋದು. ನೋಡ್ರಿ, ಈಗ ನಾನು ಮೆಣಸಿನ್ಕಾಯಿ ಹಾಕ್ಕೊಂಡೀನಿ. ಸ್ವಲ್ಪ ಇದನ್ನ ಫ್ರೈ ಮಾಡ್ಕೊಳೋಣ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಆದಷ್ಟು ಶೇರ್ ಮಾಡಿರಿ ವಿಡಿಯೋಸ್ನ. ನೋಡ್ಬೋದು. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೀನಿ ಮತ್ತು ಈಗ ಅರಿಶಿನ ಹಾಕ್ಕೊಂಡಿನಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳೋಣ. ಇದನ್ನು ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ಮತ್ತು ಚಪಾತಿ ಜೋಡಿ, ಬಿಸಿ ಬಿಸಿ ಅನ್ನ ತುಪ್ಪ ಅದ್ರ ಜೋಡಿ ಸೈಡ್ ಇಟ್ಕೊಂಡು ತಿನ್ಬೋದು. ಈಗ ನೋಡಿರಿ, ಸಣ್ಣ ಕಟ್ ಮಾಡಿಟ್ಟಿದ್ದ ಒಂದು ಕಟ್ಟು ಸಬ್ಬಸ್ಗಿ ಸೊಪ್ಪನ್ನ ಹಾಕ್ಕೊಳಕತ್ತೀನಿ. ನಮ್ಮ ಊಟದಾಗ ಸೊಪ್ಪಿನ ಪ್ರಮಾಣ ಮತ್ತು ತರಕಾರಿ ಪ್ರಮಾಣ ಜಾಸ್ತಿ ಇರಬೇಕು ಡೈಲಿ. ಈಗ ನಾನು ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಒಳಗೆ ತಾಳಸ್ಕೊತೀನಿ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಮೊದಲು ಸೊಪ್ಪನ್ನ ಚಲೋತ್ನಾಗ ಬೇಯಿಸ್ಕೋಬೇಕು. ಇದನ್ನ ಸ್ವಲ್ಪ ನೀರು ಹಾಕ್ಕೊಳಕತ್ತೀನಿ ನೋಡಿರಿ, ಭಾಳ ಬೇಡ, ಸ್ವಲ್ಪ ನೀರು ಹಾಕ್ಕೊಂಡು ಬೇಯುವಷ್ಟು ನೀರು ಹಾಕ್ಕೋಬೇಕು. ಮತ್ತು ಮೊದಲ ನಾನು ಏನು ಮಾಡ್ಕೊಂಡೀನಿ ಅಂದ್ರೆ ತೊಗರಿ ಬೇಳೆನ ಅದನ್ನು ಬೇಯಿಸಿ ಇಟ್ಕೊಂಡಿದ್ದು ರೆಡಿ ಮಾಡಿ ಇಟ್ಕೊಂಡೀನಿ. ನೀವು ಇದಕ್ಕೆ ಹೆಸರು ಬೇಳೆನ ಹಾಕ್ಕೋಬೋದು, ಹೆಸರು ಕಾಳು ಹಾಕ್ಕೋಬೋದು, ಮತ್ತು ತೊಗರಿ ಬೇಳೆ ಹಾಕ್ಕೋಬೋದು. ನಾನಿವತ್ತು ತೊಗರಿ ಬೇಳೆ ಹಾಕಿ ಮಾಡಿ ತೋರ್ಸಕತ್ತೀನಿ. ನಿಮ್ಗೆ ಯಾವುದು ಫೇವ್ರೇಟು, ನಿಮ್ಗೆ ಯಾವುದು ಇಷ್ಟ, ನೀವು ಅದನ್ನು ಹಾಕ್ಕೋಬೋದು. ಇದಕ್ಕೆ ಬೇಯಿಸ್ಕೊಂಡು ಮೊದಲು ರೆಡಿ ಮಾಡಿ ಇಟ್ಕೋಬೇಕು. ಹೆಸರು ಬೇಳೆ ಬೇಕಾದ್ರೆ ನೀವು ನೆನೆಸಿ ಹಾಕೋಬೋದು, ಇಲ್ಲ ಬೇಯಿಸಿನೂ ಹಾಕೋಬೋದು. ಎರಡೂ ರುಚಿ ಕೊಡ್ತೈತಿ. ಈಗ ನೋಡ್ರಿ, ಚಲೋತ್ನಾಗಿ ಸೊಪ್ಪು ಬೆಂದೈತಿ. ಆಮೇಲೆ ಇದನ್ನ ಬ್ಯಾಳಿನ ಸೇರಿಸ್ಕೋಬೇಕು. ಇದ್ರಾಗ ಸೊಪ್ಪಿನ ಪ್ರಮಾಣ ಜಾಸ್ತಿ ಇರಬೇಕು, ಬೇಳೆ ಪ್ರಮಾಣ ಒಂದು ಸ್ವಲ್ಪ ಕಡಿಮೆ ಇರಬೇಕು, ಅಂದ್ರೆ ಮಸ್ತ್ ಇರ್ತೈತಿ, ರುಚಿ ಕೊಡ್ತೈತಿ ಅಂತಲೇ ಹೇಳ್ಬೋದು.
ಇದು ಭಾಳ ಏನಂದ್ರೆ ನೀರು ನೀರನ್ನು ಇರಬಾರ್ದು, ಒಣ ಒಣನೂ ಇರಬಾರ್ದು, ಆ ಥರ ನಾವು ನೋಡ್ಕೋಬೇಕು ಇದನ್ನ. ಅತಿ ಗಟ್ಟಿ ಮಾಡ್ಕೊಂಡ್ವಿ ಅಂದ್ರೆ ತಿನ್ನಾಕ ಸರಿ ಆಗಲ್ಲ. ಅದಕ್ಕೆ ನೋಡಿಕೊಂಡು ಮಾಡ್ಕೊಳ್ರಿ. ನಾ ತೋರಿಸ್ತೇನೆ ಯಾವ ಥರ ಆಗ್ತೈತಿ ಲಾಸ್ಟ್ ಅಂತ ಹೇಳಿ. ಚಲೋದ್ನಾಗ ಈ ಥರ ಒಂದು 5 ನಿಮಿಷ ನಾನು ಬಿಟ್ಟಿದ್ದೆ. ಚಲೋತ್ನಾಗ ಬೆಂದೈತಿ ನೋಡ್ರಿ ಎರಡೂ, ಬೇಳೆ ಮತ್ತು ಸೊಪ್ಪು ಎರಡೂ. ಇಷ್ಟಾದ್ರೆ ಸಾಕು, ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಆಗಲಿ, ಅತಿ ನೀರಾಗೂ ಬೇಡ. ಇದೊಂದು ಸ್ವಲ್ಪ ಆರಿಂದ ಗಟ್ಟಿ ಆಗ್ತೈತಿ. ಇಷ್ಟಾದ್ರೆ ಸಾಕು, ಗ್ಯಾಸ್ ಆಫ್ ಮಾಡ್ಕೊತೀನಿ. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಾಗ.